ತಡೆಗೋಡೆ ಇಲ್ಲದ ಕಾರಣಕ್ಕೆ ಸೇತುವೆಯಿಂದ ಕೆಳಗೆ ಮಾರುತಿ ಕಾರು ಬಿದ್ದಿರುವ ಘಟನೆ ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ನಡೆದಿದೆ. ಸಿಂಧಗಿ ಮತ್ತು ತಾಳಿಕೋಟೆಗೆ ಹೋಗುವ ರಸ್ತೆ ಮಾರ್ಗದಲ್ಲಿ ಕೋರವಾರ ಗ್ರಾಮದಲ್ಲಿರುವ ಹಳ್ಳದ ಸೇತುವೆ ಮೇಲೆ ತಡೆಗೋಡೆ ಇಲ್ಲದ ಕಾರಣಕ್ಕೆ ಇಂದು ಮಾರುತಿ ಕಾರು ಹಳ್ಳದಲ್ಲಿ ಉರುಳಿದೆ. ಅದೃಷ್ಟವಶಾತ್ ಸದ್ಯ ಯಾರಿಗೂ ಪ್ರಾಣಾಪಾಯ ಸಂಭವಿಸಿಲ್ಲ. ಕೋರವಾರ ಗ್ರಾಮದ ಸಾರ್ವಜನಿಕರಿಂದ ಜೆಸಿಬಿ ಮುಖಾಂತರ ಕಾರನ್ನ ಮೇಲೆ ಎತ್ತಲಾಯಿತು. ಅತಿ ಶೀಘ್ರದಲ್ಲಿ ತಡೆಗೋಡೆ ನಿರ್ಮಿಸಬೇಕು, ಇಲ್ಲವಾದಲ್ಲಿ ಉಗ್ರವಾಗಿ ಹೋರಾಟವನ್ನ ಮಾಡಬೇಕಾಗುತ್ತೆ ಎಂದು ಅಂಬೇಡ್ಕರ್ ಸೈನ್ಯ ತಾಲೂಕು ಅಧ್ಯಕ್ಷರಾದ ಅಮಿತ್ ನಾಟಿಕರ್ ಆಗ್ರಹಿಸಿದರು. ವರದಿ ಅಮೀದಾ ಮುಲ್ಲಾ, AB news, Devara Hipparagi.
Talikote ಮತ್ತು ಸಿಂದಗಿ ಹೋಗುವ ಮಧ್ಯೆ ಕೋರವಾರ ಗ್ರಾಮದಲ್ಲಿ ಅಡ್ಡಗೋಡೆ ಕಟ್ಟದ ಕಾರಣ ಒಂದು ಹಳ್ಳದಲ್ಲಿ ಇವತ್ತು ಕಾರ್ ಗಾಡಿಯನ್ನ ಬಿದ್ದಿದೆ. ಇದೇ ರೀತಿ ಹಲವಾರು ಗಾಡಿಗಳು ಬಿದ್ದು ಹಲವಾರು ಜೀವಕ್ಕೆ ಪೆಟ್ಟಾಗಿದೆ. ಮುಂದೊಂದು ದಿನ ನೀವು ಅಡ್ಡಗೋಡೆ ಕಟ್ಟದೆ ಹೋದ ಕಾರಣದಲ್ಲಿ ಹಲವಾರು ಜೀವಕ್ಕೆ ತೊಂದರೆಯಾಗುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ ಬಂಧುಗಳೇ. ಈ ಮುಖಾಂತರ ದೇವರ ಹಿಪ್ಪರಗಿ ತಹಶೀಲ್ದಾರ್ ಅವರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಇದೇ ಅತಿ ಶೀಘ್ರದಲ್ಲಿ ನೀವು ಅಡ್ಡಗೋಡೆ ಕಟ್ಟದೆ ಹೋದಲ್ಲಿ ತಹಶೀಲ್ದಾರ್ ಅವರ ಕಚೇರಿಯ ಮುಂದೆ ಅಂಬೇಡ್ಕರ್ ಸೇನೆ ಉಗ್ರವಾದ ಹೋರಾಟವನ್ನು ಮಾಡುತ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ನನ್ನ ಹೆಸರು ಅಮಿತ್ ನಾಟಿಕರ್, ಅಂಬೇಡ್ಕರ್ ಸೇನೆ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರು.